ಪ್ರೀತಿಯ ನನ್ನ ಸ್ಪರ್ಧಾ ಮಿತ್ರರೇ, ಈಗಾಗಲೇ ಭಿನ್ನರಾಶಿ ವಿಷಯಕ್ಕೆ ಸಂಬಂಧಿಸಿದಂತೆ ಭಿನ್ನರಾಶಿ ಅಂದರೆ ಏನು, ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ ಮತ್ತು ಈ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನಗಳ ಮೇಲೆ ಸಮಸ್ಯೆಗಳನ್ನು ಬಿಡಿಸಿದ್ದೇನೆ. ಇವತ್ತೇನು ಮಾಡೋಣ ಅಂದರೆ ಭಿನ್ನರಾಶಿಗಳು ಪಾರ್ಟ್ 4. ಇದರಲ್ಲಿ ಭಿನ್ನರಾಶಿಗಳ ಗುಣಾಕಾರ ನೋಡೋಣ್ರಿ. ಭಿನ್ನರಾಶಿಗಳ ಗುಣಾಕಾರ ಅಂದ್ರೆ ಏನು, ಇದರ ಮೇಲೆ ನಾವು ಯಾವ ರೀತಿ ಪ್ರಶ್ನೆಗಳನ್ನು ಬಿಡಿಸಬೇಕು ಅನ್ನೋದನ್ನು. ಈಗ ನೋಡ್ರಿ, ಒಂದನೇ ಪ್ರಶ್ನೆ 3/4 ಇಂಟು 3/1 ಅಂತ ಐತ್ರಿ ಇಲ್ಲಿ. ಹಾಗಾದ್ರೆ ಈ ಭಿನ್ನರಾಶಿಗಳ ಸಂಕಲನ ಮಾಡಬೇಕಾದಾಗ ಈ ಛೇದಗಳ ಲಸ ತಗೋತಿದ್ದೆವು, ನೆನ್ಪಿಟ್ಕೊಳ್ಳಿ. ವ್ಯವಕಲನ ಮಾಡಬೇಕಾದ್ರೂ ಲಸ ತಗೋತಿದ್ದೆವು. ಒಂದು ಕ್ಲಿಯರ್ ಪಾಯಿಂಟ್ ನೆನ್ಪಿಟ್ಕೋರಿ, ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡಬೇಕಾದಾಗ ಮಾತ್ರ ಛೇದಗಳ ಲಸ ತೆಗಿಬೇಕು. ಭಿನ್ನರಾಶಿಗಳ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕಾದ್ರೆ ಲಸ ತೆಗೆಯೋ ಅವಶ್ಯಕತೆ ಇಲ್ಲ, ಲಸ ತೆಗಿಬಾರ್ದು. ಹಾಗಾದ್ರೆ ಸರ್ ಇದನ್ನು ಹೆಂಗೆ ಮಾಡ್ಬೇಕ್ರಿ? ಹೆಂಗೆ ಮಾಡಬೇಕು ಅಂದಾಗ ಅಂಶ ಅಂಶಗಳ ಗುಣಾಕಾರ, ಛೇದ ಛೇದಗಳ ಗುಣಾಕಾರ ಮಾಡಿದ್ರೆ ಭಿನ್ನರಾಶಿಗಳ ಗುಣಾಕಾರ ಮುಗೀತು. ಅಥವಾ ಈ ಅಂಶ ಇದು ಛೇದ, ಈ ಅಂಶ ಇದು ಛೇದ, ಈ ಅಂಶ ಇವು ಏನಾರೇ ಭಾಗ ಹೋಗ್ತಿದ್ವು ಅಂದ್ರೆ ಛೇದ ಹೊಡೆದಕ್ಕೆ ಗುಣಾಕಾರ ಮಾಡಬೇಕು. ಹೆಂಗೆ ಅನ್ನೋದು ನಂತರ ಪಾರ್ಟಲ್ಲಿ ಬರ್ತಾ ಹೇಳಿರ್ತೀನಿ. ಈಗ ನೋಡ್ರಿ, 3/4 ಇಂಟು 3/1 ಐತಿ. ಗುಣಾಕಾರ ಮಾಡ್ಬೇಕಂದ್ರೆ ಏನು ರೂಲ್ ಹೇಳ್ತೇವ್ರಿ? ಅಂಶ ಅಂಶಗಳ ಗುಣಾಕಾರ, ಛೇದ ಛೇದಗಳ ಗುಣಾಕಾರ ಮಾಡಿದ್ರೆ ಮುಗೀತು. ಹಾಗಾದ್ರೆ ನೋಡ್ರಿ, ಅಂಶ ಯಾವ್ದ್ರಿ ಇದ್ರಾಗ? ಮ್ಯಾಗಿಂದು, ತಳಗಿಂದ ಏನ್ರಿ? ಛೇದ. ಅಂಶ ಅಂಶಗಳ ಗುಣಾಕಾರ ಅಂತ ಹೇಳ್ತೇವೆ. ಅಂಶ ಇದು ಎಷ್ಟೈತ್ರಿ? 3. ಇದು ಎಷ್ಟೈತ್ರಿ? 3. 3 ಮೂರ್ಲೆ ಎಷ್ಟ್ರಿ? 9 ಡಿವೈಡೆಡ್ ಬೈ 4 ಇಂಟು 1, 4 ಒಂದೇ 4, ಮುಗೀತ್ರಿ. 9/4. ಛೇದ ಹೋಗ್ತದೇನ್ರಿ? ಇಲ್ಲ, ಬಿಟ್ಬಿಡಿ. ಹೋಗ್ತಿತ್ತು ಅಂದ್ರೆ ಕನಿಷ್ಠ ರೂಪಕ್ಕೆ ಕನ್ವರ್ಟ್ ಮಾಡೋದು, ಇಲ್ಲ ಅಂದ್ರೆ ಬೇಡ. ಈಗ ಎರಡನೇ ನೋಡಿ, -3/5 ಇಂಟು 8/1 ಐತಿ. ಹೇಳ್ರಿ ನೋಡೋಣ, ಛೇದಗಳ ಗುಣಾಕಾರ. ಛೇದ ಎಷ್ಟೈತ್ರಿ? 5 1 ಐತೆ, 5 ಒಂದಲೇ 5. ನೆಕ್ಸ್ಟ್ ಅಂಶ -3 ಐತಿ, 8 ಐತಿ. 3 3 ಎಂಟ್ಲೆ ಎಷ್ಟ್ರಿ ಅಥವಾ 8 ಮೂರ್ಲೆ ಎಷ್ಟ್ರಿ? 24. ನಾವು ಮಾಡೋದು ಇಲ್ಲಿ ತಪ್ಪು ನೋಡ್ರಿ. ಮೇನ್ ಇಲ್ಲಿ ಏನೈತ್ರಿ? ಮೈನಸ್ ಮೈನಸ್ ಬರ್ದೆ. ನೀವು ಅನ್ಬೋದು ಸರ್ ಮೈನಸ್ ಯಾಕೆ ಬರ್ದ್ರಿ ಅಂತ ಕೇಳ್ಬೋದು. ಯಾಕೆ ಬರ್ದೆ ಅಂದಾಗ ನೋಡ್ರಿ, ಇದು ಮೈನಸ್ ಬೆಲೆ ಐತಿ, -3 ಐತಿ, ಇಲ್ಲಿ ಇಂಟು 8 ಐತಿ. ಇದು 8 ಅಂದ್ರೆ ಇದ್ರ ಮುಂದೆ ಏನೂ ಇಲ್ಲ ಅಂದ್ರೆ ಯಾವಾಗಲೂ ಪ್ಲಸ್ ಇರ್ತದ ಅಂತ ತಿಳ್ಕೊಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ನಾವು ಜಾಸ್ತಿ ಜನ ಮಾಡೋದಿದೆ ನೋಡ್ರಿ, ಯಾವಾಗಲೂ ಒಂದು ಪ್ಯಾಟರ್ನ್ ಹೇಳ್ಕೊಡ್ತೀನಿ, ನೆನ್ಪಿಟ್ಕೋರಿ. ಏನಪ್ಪ ಅಂತ ಕೇಳಿದಾಗ Minus into minus is equal to ಯಾವಾಗಲೂ ಪ್ಲಸ್ ಆಗುತ್ತೆ. ಈಗ ಉದಾಹರಣೆಗೆ ನೋಡ್ರಿ, -2 ಇಂಟು -4 ಐತಿ. ಹಿಂಗಿದ್ದಾಗ ಎರಡು ನಾಲ್ಕಲೇ ಎಷ್ಟು ಅಂದ್ರೆ 8, ಮೈನಸ್ ಇಂಟು ಮೈನಸ್ ಪ್ಲಸ್. ಇಲ್ಲಿ ಪ್ಲಸ್ ಬರಿಬೇಕಂತ ಏನು ರೂಲ್ ಇಲ್ಲ, ಬರೀ 8 ಬರೆದ್ರು ಮುಗೀತು. ಇದನ್ನೇ ನೋಡ್ರಿ, ಮೈನಸ್ ಇಂಟು ಪ್ಲಸ್ ಇತ್ತಂತ ಇಟ್ಕೋರಿ, ಯಾವಾಗ್ಲೂ ಮೈನಸ್ ಆಗುತ್ತೆ. ಉದಾಹರಣೆಗೆ -3 ಇಂಟು 5 ಅಂತ ಐತಿ. ಇಲ್ಲಿ 5 ಐತಂದ್ರೆ ಇದ್ರ ಮುಂದೆ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರುತ್ತೆ ಅಂದಂಗೆ ಧನಾತ್ಮಕ ಬೆಲೆ. ಮೂರು ಐದಲೇ ಎಷ್ಟಪ್ಪ ಅಂತ ಕೇಳಿದಾಗ 15, ಐದು ಮೂರಲೇ 15. ಇಲ್ಲಿ ಮೈನಸ್ ಐತಿ, minus into plus is equal to -15 ಆಗ್ತೈತಿ. ನೆನ್ಪಿಟ್ಕೋರಿ. ನೋಡ್ರಿ, ಮೈನಸ್ ಇಂಟು ಮೈನಸ್ ಇದ್ರೆ ಪ್ಲಸ್, ಮೈನಸ್ ಇಂಟು ಪ್ಲಸ್ ಇದ್ರೆ ಮೈನಸ್ ಒಳಗೆ ಆನ್ಸರ್ ಇರುತ್ತೆ ಯಾವಾಗಲೂ. ಇದೇ ಕ್ವಶನ್ನು ಪ್ಲಸ್ ಇಂಟು ಮೈನಸ್ ಇತ್ತಂತ ಇಟ್ಕೋರಿ, ಇದು ಕೂಡ ಮೈನಸ್. ಸರಿ, ಹೆಂಗ್ರಿ? ಈಗ ನೋಡಿ, 4 ಇಂಟು -2 ಅಂತೈತಿ. ನಾಲ್ಕು ಎರಡೇ ಎಷ್ಟು ರೀ? 8. ಇದ್ರ ಮುಂದೆ ಏನೂ ಇಲ್ಲ ಅಂದ್ರೆ ಯಾವಾಗಲೂ ಪ್ಲಸ್ ಇರುತ್ತೆ. ಪ್ಲಸ್ ಇಂಟು ಮೈನಸ್ ಅಂದಾಗ -8 ಆಗುತ್ತೆ. ಇನ್ನು next plus into plus is equal to plus ಒಳಗೆ ಇರುತ್ತೆ ಆನ್ಸರ್. ನೆನ್ಪಿಟ್ಕೋರೆ, ಇಂಟು ಬಂದಾಗ ಮಾತ್ರ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಮೈನಸ್ ಆಗ್ತೈತಿ. Next plus into minus minus ಆಗ್ತದ, next plus into plus plus ಆಗುತ್ತೆ. ನೀವು ಬೋರ್ಡ್ಮಾಸ್ ಅದು ಮಾಡಬೇಕಾದಾಗ ಈ ಪ್ಯಾಟರ್ನ್ ನಿಮಗೆ ಗೊತ್ತಿರ್ಬೇಕ್ರಿ. ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಮೈನಸ್ ಪ್ಲಸ್ ಮೈನಸ್ ಇತ್ತು ಅಂದ್ರೆ ಯಾವಾಗಲೂ ಮೈನಸ್ ಆಗುತ್ತೆ. ಸರ್ ಹೆಂಗ್ರಿ ಅಂತೀರಿ ನೀವು. -3 ಪ್ಲಸ್ -4 ಇದು ಕೂಡಿಸ್ರಪ್ಪ. ಕೂಡ್ಸೋದಿತ್ತಂದ್ರ -3 ಅಂದ್ರೆ ಒಬ್ರಿಗೆ ಕೊಡಬೇಕಾಗಿದ್ದು, -4 ಅಂದ್ರೆ ಇದು ಒಬ್ರಿಗೆ ಕೊಡಬೇಕಾಗಿದ್ದು. ಟೋಟಲ್ 3 ಪ್ಲಸ್ 4 ಕೂಡಿದ್ರ 7 ಆಯ್ತು. ಟೋಟಲ್ 8 ಕೊಡ್ಬೇಕಾಯ್ತು, 7 ಕೊಡಬೇಕು, ಮೀನ್ಸ್ -7 ಬರುತ್ತೆ. ಬಟ್ ಇನ್ನೊಂದ್ರಿ, ಪ್ಲಸ್ ಮಾಡಾಗ ಮೈನಸ್ ವ್ಯಾಲ್ಯೂ ದೊಡ್ಡದಿತ್ತು ಅಂದ್ರೆ ಮೈನಸ್ ಒಳಗೆ ಬರುತ್ತೆ, ಅದೇ ಮೈನಸ್ ಮಾಡಾಗ ಪ್ಲಸ್ ವ್ಯಾಲ್ಯೂ ದೊಡ್ಡದಿತ್ತು ಅಂದ್ರೆ ಪ್ಲಸ್ ಒಳಗೆ ಬರುತ್ತೆ. ಅದೆಲ್ಲ ನಾನು ನಿಮಗೆ ಬೋರ್ಮಾಸಲ್ಲಿ ಹೇಳ್ಕೊಟ್ಟಿರ್ತೀನಿ. ಬಟ್ ಈ ಪ್ಯಾಟರ್ನ್ ಸ್ವಲ್ಪ ನೆನಪಿಡ್ರಿ. ಯಾವಾಗಲೂ ಇಂಟು ಇತ್ತಂದ್ರೆ minus into minus plus, plus into minus minus, minus into plus minus, plus into plus plus. ಈ ಪ್ಯಾಟರ್ನ್ ಸ್ವಲ್ಪ ಗೊತ್ತಿರಲಿ ನಿಮಗೆ. ಮುಂದೆ ಎಕ್ಸಾಮ್ಗಳಲ್ಲಿ ಈ ಬೋರ್ಮಾಸ್ ಪ್ರಾಬ್ಲಮ್ಮು ಬೇರೆ ಬೇರೆ ಪ್ರಾಬ್ಲಮ್ಗಳು ಬಿಡಿಸ್ಬೇಕಾದ್ರೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಇದು ಕ್ಲಿಯರ್ ಐತ್ರಿ. 8 ಮೂರಲೆ 24, ಮೈನಸ್ ಇಂಟು ಪ್ಲಸ್ ಮೈನಸ್ 24, 5 ಒಂದ್ಲೆ 5. ಈಗ ನೆಕ್ಸ್ಟ್ ಇದು ನೋಡಿ, 3/4 ಇಂಟು 1/2 ಇಂಟು 5/6 ಅಂತ ಐತ್ರಿ. ಹೀಗಿದ್ದಾಗ ಈ ಛೇದದಿಂದ ಅಂಶಕ್ಕೆ ಯಾವರೆ ಡಿವೈಡ್ ಆಗ್ತಾವನ್ನೋ ನೋಡ್ಬೇಕು. ನಾಲ್ಕರಲ್ಲೇ ಯಾವ ಡಿವೈಡ್ ಆಗ್ತಾವನು? ಇಲ್ಲ. ಎರಡರಲ್ಲೇ ಯಾವ ಡಿವೈಡ್ ಆಗ್ತಾವನು? ಇಲ್ಲ. 6 3 ಐತೆ ನೋಡ್ರಿ, ಇವೆರಡು ಡಿವೈಡ್ ಆಗುತ್ತೆ. 3 ಒಂದಲೇ 3, ಎರಡಲೇ 6, ಮುಗೀತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಕೇಳಿದಾಗ ಸೇಮ್ ರೀ, ಇದು 3/4 ಇದ್ದಿದ್ದು ಎಷ್ಟಾಯ್ತು? 1/4 ಇಂಟು 1/2 ಕ 1/2 ಇಂಟು 5/6 ಇತ್ತು, ಎಷ್ಟಾಯ್ತು? 2 5/2. ಸರ್ 2 ಹೆಂಗಂದ್ರೆ ಇದಕ್ಕೆ ಇದಕ್ಕೆ ಛೇದ ಹೊಡೆದಿಡ್ರಿ. ಈಗ ನೋಡ್ರಿ, ಅಂಶ ಅಂಶಗಳ ಗುಣಾಕಾರ 1 ಇಂಟು 1 ಇಂಟು 5 ಅಂಶ ಅಂಶಗಳು ಡಿವೈಡೆಡ್ ಬೈ ಛೇದಗಳ ಗುಣಾಕಾರ 4 ಇಂಟು 2 ಇಂಟು 2, 1 ಒಂದಲೇ 1, 1 ಐದಲೇ 5 ಡಿವೈಡೆಡ್ ಬೈ 4 ಎರಡಲೇ 8, 8 ಎರಡಲೇ ಎಷ್ಟು? 16. ಎಷ್ಟಂದ್ರೆ 5/16 ಅಂತ ಹೇಳ್ತಾರೆ. ಈ ಟೈಪ್ ಗುಣಾಕಾರ ಮಾಡ್ಬೇಕ್ರಿ. ಒಂದು ಪಾಯಿಂಟು, ಗುಣಾಕಾರ ಭಿನ್ನರಾಶಿ ಮಾಡೋದಿತ್ತಪ್ಪ ಅಂತಂದ್ರೆ ಲಸ ತೆಗಿಬಾರ್ದು, ಡೈರೆಕ್ಟಾಗಿ ಅಂಶಗಳ ಗುಣಾಕಾರ ಮತ್ತು ಛೇದಗಳ ಗುಣಾಕಾರ ಮಾಡಿಡೋದು. ಛೇದ ಮತ್ತು ಬೇರೆ ಭಿನ್ನರಾಶಿ ಮುಂದಿರ್ತಕ್ಕಂಥದ್ದು ಅಂಶಕ್ಕೇನಾದರೂ ಛೇದ ಹೋಗ್ತಿತ್ತು ಅಂದ್ರೆ ಅದನ್ನು ಛೇದ ಹೊಡೆದು ಬಿಡ್ಬೇಕು. ಹೊಡೆದ್ರ ಮೂಲಕವಾಗಿ ನಾವು ಈಸಿಯಾಗಿ ಈ ಟೈಪ್ ಬಿಡಿಸ್ಬೇಕು. ಇನ್ನು ಇದ್ರ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾನೆ, ಅವುಗಳನ್ನು ನಾವು ಹೆಂಗೆ ಉತ್ತರ ಮಾಡಬೇಕು ಅಂದ್ರೆ ನೋಡ್ರಿ, ಒನ್ ಟೈಪ್ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ 200 ಪುಟಗಳುಳ್ಳ ಎಷ್ಟ್ರಿ? 200 ಪುಟಗಳುಳ್ಳ ಅಥವಾ 200 ಪುಟಗಳನ್ನು ಹೊಂದಿರುವ, 200 ಪುಟಗಳನ್ನು ಹೊಂದಿರುವ 200 ಪುಟಗಳನ್ನು ಹೊಂದಿರುವ ಪುಸ್ತಕ ಒಂದರ 2/5 ಭಾಗ ಎಷ್ಟ್ರಿ? 2/5 ಭಾಗವನ್ನು ಒಂದು ದಿನದಲ್ಲಿ ಓದಿದರೆ, ಭಾಗವನ್ನು ಒಂದು ದಿನದಲ್ಲಿ ಓದಿದರೆ ಆತನು ಓದಿದ ಒಟ್ಟು ಪುಟಗಳ ಸಂಖ್ಯೆ ಎಷ್ಟು? ಪುಟಗಳ ಸಂಖ್ಯೆ ಎಷ್ಟು?
ಸಂಖ್ಯೆ ಎಷ್ಟು? ಆಪ್ಷನ್ ಎ 20 ಪುಟಗಳು, ಬಿ 40 ಪುಟಗಳು, ಸಿ 60 ಪುಟಗಳು, ಡಿ 50, ಇದು 80 ಪುಟಗಳು. ಓಕೆ, ಎಷ್ಟು ಆಪ್ಷನ್ಸ್? ಹಾಗಾದ್ರೆ ಈಗ ನೋಡ್ರಿ, ಈ ಟೈಪ್ ಐತಪ್ಪ ಪ್ರಶ್ನೆ. ಏನಂತ, ಒಬ್ಬ ವಿದ್ಯಾರ್ಥಿ ಅದಾನ, 200 ಪುಟಗಳು ಹೊಂದಿರತಕ್ಕಂಥ ಬುಕ್ ಐತಿ. ಆ ಬುಕ್ ಒಳಗ ಅವ ಏನಪ್ಪ ಅಂತ ಕೇಳಿದ್ರ 2/5 ಭಾಗ ಒಂದು ದಿನದಾಗ ಓದಿದ್ರ ಅವ ಓದಿದ್ದು ಒಟ್ಟು ಪುಟಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಐತಿ. ಈಗ ನೋಡ್ರಿ, ಈಸಿಯಾಗಿ ಬಿಡಿಸೋಣ್ರಿ. ಒಟ್ಟು ಪುಟಗಳು ಎಷ್ಟವ್ರಿ? ಪುಟಗಳು ಎಷ್ಟ್ರಿ? 200. ಓದಿದ ಪುಟಗಳು ಎಷ್ಟ್ರಿ? ಪುಟಗಳು ಎಷ್ಟ್ರಿ? 2/5 ಭಾಗ. ಯಾವ್ದ್ರ 2/5 ಭಾಗ ಇದು? 200ರ 2/5 ಭಾಗ. 200 2/5 ಭಾಗ ಓದ್ಯಾನ. ರ ರ ಬತ್ತು ಅಂತ ಇಟ್ಕೋರಿ, ಇಂಟು 200ರ 300ರ 500ರ ಅಂದಾಗ ಇಂಟು. ಇದನ್ನೇ ನಾವ್ ಹೆಂಗ್ ಬರಿತೀವಿ ನೋಡ್ರಿ, 200 ಇಂಟು 2/5 ಬರಿಬೋದು. ಈಗ ಆಟೋಮೆಟಿಕ್ ಛೇದ ಬರ್ರಿ. 5 ಒಂದಲೇ 5 ನಾಲ್ಕಲೇ 20, ಈ ಜೀರೋಕ್ಕ ಜೀರೋ, 42ಲೇ ಎಷ್ಟು? 80 ಪುಟಗಳು. ಅವ ಓದಿದ ಪುಟಗಳು ಎಷ್ಟ್ರಿ? 80 ಪುಟಗಳು. ಆತನು ಓದಿದ್ದು 80 ಪುಟಗಳು is right answer. ಈ ಟೈಪ್ ಪ್ರಶ್ನೆ ಕೇಳ್ತಾ ಇರ್ತಾನೆ.